Hi ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Sakshi Meghana and thank you so much Filmology ಇವತ್ತು ನಮ್ಮ ಮನೆಗೆ ಬಂದು ಇಂಟರ್ವ್ಯೂ ತೊಗೋತಾ ಇದ್ದೀರಾ. ಆ್ಯಂಡ್ ಇದೇ ರೀತಿ ನಿಮ್ಮ ಸಪೋರ್ಟ್ ಯಾವಾಗಲೂ ನನ್ನ ಮೇಲಿರಲಿ.
ಹೇಗಿದ್ದೀರಾ ma'am?
I am good Sanjay, ನೀವು ಹೇಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀನಿ. ನಿಮ್ಮ ಒಂದು ಇನ್ಸ್ಟಾಗ್ರಾಮಲ್ಲಿ ಒಂದು ಪೋಸ್ಟು ಇದಾಯಿತು, ಅಂದರೆ ಸಂಜಯ್ ದತ್ ಅವ್ರ ಜೊತೆ ಫೋಟೋ ಹಾಕ್ಬಿಟ್ಟು ಕೆ ಡಿ ಸೆಟ್ ಅಂತ ಹಾಕಿದ್ರಿ.
ಹ್ಞೂ ಹ್ಞೂ
ಸೊ ಕೆ ಡಿಲಿ ಏನಾದರೂ ನೀವು ಆ್ಯಕ್ಟ್ ಮಾಡಿದ್ದೀರಾ ಅಥವಾ ಏನು ಇದು ಅಂತ ಅದ್ರ ಬಗ್ಗೆ?
ಹೌದು, ಸಂಜಯ್ ದತ್ ಸರ್ ಜೊತೆ ನಾನು ಪಿಕ್ ಅಂದರೆ ಪಿಕ್ಚರ್ ತೊಗೊಂಡಿದ್ದೆ ನಿಜ. ಆದರೆ ಇಲ್ಲ, ಕೆ ಡಿ ಸಿನಿಮಾದಲ್ಲಿ ಇಲ್ಲ, ಖಂಡಿತವಾಗ್ಲೂ ಆ್ಯಕ್ಟ್ ಮಾಡಿಲ್ಲ. ಮುಂದಿನ ದಿನಗಳಲ್ಲಿ ನೋಡೋಣ, ಒಳ್ಳೆ ಅವಕಾಶ ಬಂದರೆ ಖಂಡಿತವಾಗ್ಲೂ ಮಾಡ್ತೀನಿ. ಬಟ್ ಒಂದೇನೋ ಒಂದು ವೈಬ್ರೇಷನ್ ಸ್ಟಾರ್ಟ್ ಆಗಿದೆ. ಸೊ let see, coming ಡೇಸಲ್ಲಿ ಅಪ್ಡೇಟ್ ಕೊಡೋಕೆ ಸ್ಟಾರ್ಟ್ ಮಾಡ್ತೀನಿ. ಯಾ,
ಯಾವ ಥರ ಮೀಟ್ ಆಯ್ತಾ ಕೆ ಡಿ ಸೆಟ್ಟಲ್ಲಿ? ಯಾವ ಥರ ನಿಮ್ಮ ಒಂದು ಸಂಜಯ್ ದತ್ ಜೊತೆ ಮಾತುಕತೆ ಅಥವಾ?
ತುಂಬಾ ಚೆನ್ನಾಗಿತ್ತು. It's a beautiful memory. ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಅಂತ ಒಂದು ದೊಡ್ಡ ಸ್ಟಾರ್ನ ಮೀಟ್ ಮಾಡಿದ್ದು. ಅಂದರೆ ಇಡೀ ಲೈಕ್ ನಮ್ಮ ಇಂಡಸ್ಟ್ರಿಲೂ ಸ್ಟಾರ್ಸ್ ಇದ್ದಾರೆ, ಬಟ್ ಇಡೀ ವರ್ಲ್ಡ್ ವೈಡ್ ಅಂದ್ರೆ ಅವ್ರ ಹೆಸರಿಗೆ ಒಂದು ವಾವ್ ಅಂತ ಶಿಳ್ಳೆ ಹಾಕಿ ಕೂಗುವಂತ ಒಂದು ಏಕೈಕ ಸ್ಟಾರ್ ಅಲ್ಲಿ ಅವರು ಕೂಡ ಒಬ್ರು ಸಂಜಯ್ ದತ್ ಸರ್. ಅವ್ರ ಜೊತೆ ಮಾತಾಡಿದ್ದು, ಅವ್ರು ಏನೇ ಮಾತಾಡೋದು ಸ್ಮೈಲ್ ಮಾಡ್ತಿದ್ರು, ಅಷ್ಟು ಚೆನ್ನಾಗಿ ಕೇರ್ ಮಾಡಿದ್ರು ಅಲ್ಲಿ ಕುತ್ಕೊಂಡು. ಅವ್ರದ್ದು ವಿಶೇಷತೆ ಒಂದೊಂದ್ಸತಿ ಅನ್ಸುತ್ತೆ ಆ ಸೆಟ್ಗೆ ಹೋದಾಗ ಬೆಳೆದ್ರೆ ಹಿಂಗ್ ಬೆಳಿಬೇಕಪ್ಪ, ಇಲ್ಲಾಂದ್ರೆ ಈ ಸಿನಿಮಾ ಇಂಡಸ್ಟ್ರಿಗೆ ಬರಬಾರ್ದು ಅಂತ. ಯಾಕಂದ್ರೆ ಅವರು ಅಲ್ಲಿಂದ ಬಾಂಬೆಯಿಂದ ಬಂದ ಬಂದು ಕೇಡಿಗೆ ಅವ್ರ ಜೊತೆ ಒಂದ್ ಹದಿನೈದು ಜನ ಬರ್ತಾರೆ, ಅವ್ರ ಫುಡ್ಡಿಗೆ ಒಬ್ರು ಇರ್ತಾರೆ, ಅವ್ರ ಮೇಕಪ್ಗೊಂದು, ಹೇರ್ ಸ್ಟೈಲ್ಗೊಬ್ರು. ವಾವ್, ಅದನ್ನ ನೋಡಕ್ಕೆ ಸ್ವರ್ಗ ಅನ್ಸುತ್ತೆ. ಸೊ ತುಂಬಾನೇ ಖುಷಿ ಆಯ್ತು. ನನ್ನ ಅದೃಷ್ಟ ಎರಡ್ ಸತಿ ಮೀಟ್ ಮಾಡಿದೆ ಕೆ ಡಿ ಟೀಮಲ್ಲೇ. ಅಂಡ್ ಇಡೀ ಕೆ ಡಿ ಚಿತ್ರಕ್ಕೆ thank you so much ಆ ಒಂದು ಅವಕಾಶನ ಮಾಡಿಕೊಟ್ಟಿದ್ದಕ್ಕೆ.
ಓಕೆ, ಸಂಜಯ್ ಏನಾದ್ರು ಹೇಳಿದ್ರ ನಿಮಗೆ ಅಥವಾ?
ಎಸ್ ಎಸ್ ತುಂಬಾನೇ ಇದೆ. ಅದ್ರ ಬಗ್ಗೆ ನೆಕ್ಸ್ಟು ಅದೇ ಕಮಿಂಗ್ ಡೇಸ್ ಅಲ್ಲಿ ಒಂದು ಒಳ್ಳೆ ಬ್ಯೂಟಿಫುಲ್ ಅಪ್ಡೇಟ್ ಕೊಡ್ತೀನಿ. So yeah, something is going on ಅದಕ್ಕೆ.
ಅಪಾರ್ಟ್ ಫ್ರಮ್ ಕೆ ಡಿ ನಿಮಗೆ ಬೇರೆ ಯಾವ್ಯಾವ ಸಿನಿಮಾ ನಡೀತಾ ಇದೆ ಮತ್ತು ಏನು ನಡೀತಿದೆ ಫ್ಯೂಚರ್ ಪ್ರಾಜೆಕ್ಟ್ಸ್ ಬಗ್ಗೆ?
ಒಂದು ಏನಂತಾರೆ, ಬಾಯಿಗೆ ಬಂದಿದ್ ಕೈಗೆ ಬರ್ದಿ ಬಂದಿಲ್ಲ ಅನ್ನೋ ಒಂದು ಬೇಜಾರು ಈ ಒಂದು ಮಂತ್ ಅಲ್ಲಿ ಇದೆ. ಯಾಕೆ ಅಂದ್ರೆ ಇದೇ ಡೆವಿಲ್ ಚಿತ್ರಕ್ಕೆ ನನ್ನ ಫೋಟೋ ಶೇರ್ ಆಗತ್ತೆ ಆಸ್ ಆಡಿಷನ್ ಅಲ್ಲಿ. ಸೊ ಒಂದು ಬ್ಯೂಟಿಫುಲ್ ಕ್ಯಾರೆಕ್ಟರ್ ಇತ್ತು, ಸೆಲೆಕ್ಟ್ ಆಗಿತ್ತು. ಅಂಡ್ ಆಡಿಷನ್ಗೂ ಅವರು ನನಗೆ ಎಲ್ಲ ಸ್ಕ್ರಿಪ್ಟ್ ಎಲ್ಲ ಕಳ್ಸಿದ್ರು. ಸೊ ಅದನ್ನು ಕೂಡ ನಾನು ಕಳ್ಸಿದ್ದೆ. ಬಟ್ ಏನೋ ಒಂದು ಸಮ್ ರೀಸನ್ ಇಂದ ನಾನು ಆ ಸಿನಿಮಾದಲ್ಲಿ ಮಾಡೋಕ್ಕಾಗ್ಲಿಲ್ಲ. ಅದು ತುಂಬಾನೇ ಬೇಜಾರಿದೆ. ಬಟ್ ತುಂಬಾ ಹ್ಯಾಪಿ ಫೀಲ್ ಇದೆ. ಅದು ನನ್ ನಾನು ಇಷ್ಟಪಡುವಂತಹ ನಮ್ಮ ಡಿ ಬಾಸ್ ಜೊತೆ ಏನಾದ್ರೂ ಎಲ್ಲ ಒಳ್ಳೇದಾಗಿದ್ದಿದ್ರೆ ಸ್ಕ್ರೀನ್ ಶೇರ್ ಮಾಡ್ಕೊಂತಿದ್ದೆ ಅನ್ನೋ ಒಂದು ಖುಷಿಯಲ್ಲೇ ಇದ್ದೆ. ಸೊ ಹಂಗ್ ಆ ಒಂದ್ ಖುಷಿ ಹಿಂಗಾಗೋಯ್ತು. ಲೈಕ್ ಸೆಲೆಕ್ಟ್ ಆಗಿಲ್ಲ ಅನ್ನೋದು ಒಂದು ಬೇಜಾರಿತ್ತು. ಬಟ್ ಡಿಸೆಂಬರ್ಗೆ ರಿಲೀಸ್ ಆಗುತ್ತೆ ಅನ್ನೋ ಒಂದು ಖುಷಿ ಇತ್ತು. ಏನಿರ್ಬೋದು, ಅದು ಯಾರು ಮಾಡ್ಸಿರ್ಬೋದು ನನ್ನ ಕ್ಯಾರೆಕ್ಟರ್ ಅಂತ ಒಂದು ಕ್ಯೂರಿಯಾಸಿಟಿನೂ ಇತ್ತು. ಸೊ ಹಿಂಗ್ ಇವಾಗ ನೋಡಿದ್ರೆ ಈ ಥರ ಎಲ್ಲ ಆಗೋಯ್ತು. ಬಟ್ ಈ ವರ್ಷದ ಒಂದು ಬೆಸ್ಟ್ ಮೆಮೊರಿ ನನಗೆ ಆ ಸಿನಿಮಾದಲ್ಲಿ ನಾನು ಆ ಒಂದು ಕ್ಯಾರೆಕ್ಟರ್ಗೆ ಆಡಿಷನ್ ಕೊಟ್ಟಿದ್ದೆ. I am very happy because ನನ್ನ ಫೋಟೋಸ್ ಅಲ್ಲಿ ತನಕ ರೀಚ್ ಆಯ್ತಲ್ಲ, ಅವ್ರ ಮೈಂಡ್ಗೆ ಓಕೆ ಈ ಹುಡುಗಿನ ಇವ್ರ ಜೊತೆ ಮಾಡ್ಸಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇಡೀ ಸ್ಕ್ರಿಪ್ಟ್ನ ನನಗೆ ಆ ಒಂದು ಕ್ಯಾರೆಕ್ಟರ್ ಸ್ಕ್ರಿಪ್ಟ್ನ ಕಳ್ಸಿದ್ದು ವಾವ್ ಅನ್ನೋ ಫೀಲ್ ಆಯ್ತು. ಸೊ ಯಾ let's see, ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಅವಕಾಶಗಳು ನನಗೂ ಸಿಗ್ಬೋದು. ಹಾಗೆ ಎಲ್ಲರ ಮನೇಲೂ ಮಾತಾಡೋ ಥರ ನಾನು ಒಳ್ಳೆ ಕಲಾವಿದೆ ಆಗಿ ಕಾಣಿಸ್ಕೋತೀನಿ ಅನ್ನೋ ಒಂದು ನಂಬಿಕೆ ಇದೆ. ನಿಮ್ಮೆಲ್ಲರ ಸಪೋರ್ಟ್ ಸಹಕಾರ ತುಂಬಾನೇ ಬೇಕು. ಆ್ಯಂಡ್ ನಮ್ಮ ಜನ ಟ್ಯಾಲೆಂಟ್ ಇರೋರ್ಗೆ ಮತ್ತೆ ಒಳ್ಳೆ ಏನಂತಾರೆ ನಟನೆ ಬಗ್ಗೆ ತುಂಬಾ ಆಸಕ್ತಿ ಇರೋರ್ಗೆ, ಅದೇ ಒಂದು ಇಂಟ್ರೆಸ್ಟ್ ಅಲ್ಲಿ ಹೋಗ್ತಿರೋರ್ಗೆ ಯಾವತ್ತೂ ಕೈ ಬಿಟ್ಟಿಲ್ಲ. ಸೊ ಹಾಗಾಗಿ ನನ್ನನ್ನು ನೀವು ಯಾರು ಬಿಡಲ್ಲ, ಕೈ ಬಿಡಲ್ಲ ಅನ್ಕೊಂಡಿದ್ದೀನಿ. Let's see, ನೋಡೋಣ ಮುಂದೆ ಏನಾಗುತ್ತೆ.
ಆ, ನೀವು ಇತ್ತೀಚೆಗೆ ನೋಡ್ತಾ ಇದ್ದೀರಾ, ಭಾಳಷ್ಟು ನೆಗೆಟಿವ್ ನ್ಯೂಸ್ಗಳು ಭಾಳ ಹರಡ್ತಾ ಇದೆ, ಅಂದರೆ ಬರ್ತಾ ಇದೆ ಇಂಡಸ್ಟ್ರಿ ಬಗ್ಗೆ. ನೀವೊಬ್ಬರು ನಟಿಯಾಗಿ ಇದನ್ನು ಯಾವ ಥರ ನೋಡ್ತಾ ಇದ್ದೀರಾ?
ತುಂಬಾನೇ ತುಂಬಾನೇ ಬೇಜಾರಾಗತ್ತೆ. ಯಾಕೆ ಅಂದರೆ ಇವಾಗ ನಾವು ಸ್ಟಾರ್ಟಿಂಗ್ ಆಯಿತಾ, ಇವಾಗೇನೋ ಅಂ ಅಂಬೆಗಾಲು ಅಂತಾರಲ್ಲ, ಬೇಬಿ ಸ್ಟೆಪ್ ಅಂತ ಹೇಳ್ಬೋದು ಇಂಡಸ್ಟ್ರಿಗೆ. ಸೊ ಇವಾಗ ಒಂದೆರಡು ನಾಲ್ಕು ಸಿನಿಮಾ ರಿಲೀಸ್ ಆಗಿದೆ, ಇನ್ನೂ ಹೆಸರು ಬರುವಂಥ ಸಿನಿಮಾಗಳು ಮಾಡಬೇಕು, ಒಳ್ಳೆ ಅವಕಾಶಗಳು ಸಿಗಬೇಕು ಅನ್ನೋ ಒಂದು ಏನಂತಾರೆ ತುಂಬಾ ಅಂಬಲಿಂದ ಕಾಯ್ತಿರುವಂತಹ ನಟಿಯರಲ್ಲಿ ನಾನು ಒಬ್ಳು. ಸೊ ಅಂಥ ಸಿಚುವೇಶನ್ಸ್ ಬ ಇರೋ ಮಧ್ಯದಲ್ಲಿ ಈ ಥರ ಬ್ಯಾಡ್ ನಮ್ಮ ಇಂಡಸ್ಟ್ರಿಗೆ ದೃಷ್ಟಿ ಆಗ್ಬಿಟ್ಟಿದೆ ಅಂತ ನನ್ನ ಒಂದು ಅನಿಸಿಕೆ. Because Kantara, K G F ಅಂತ ಸೂಪರ್ ಡೂಪರ್ ಹಿಟ್ ಮೂವಿನ ಕೊಟ್ಟು, ಸೊ ಈ ನಡುವೆ ಕಟೇರ ಆಗಿರ್ಬೋದು, ಸೊ ಎಷ್ಟು ಬ್ಯೂಟಿಫುಲ್ ಮೂವಿಗಳನ್ನ ನಾವು ನಮ್ಮ ಇಂಡಸ್ಟ್ರಿ ಮೂಲಕ ನಾವು ಎಲ್ಲರಿಗೂ ಇಡೀ ಆಲ್ ಓವರ್ ಇಂಡಿಯಾಗೆ ನಾವು ಇದು ಮಾಡಿದ್ವಿ. ಸೊ ಎಲ್ಲರೂ ತುಂಬಾ ಇದು ಮಾಡ್ತಿದ್ರು, ಏನು ಕರ್ನಾಟಕದಲ್ಲಿ ಅಷ್ಟು ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ತಿದ್ದೀರಾ ಅಂತ. ಬೇರೆ ಸ್ಟೇಟ್ಗೆ ಹೋದಾಗ, ಹೈದ್ರಾಬಾದ್ಗಾಗಿರ್ಬೋದು, ಚೆನ್ನೈಗೆ ಹೋದಾಗ ನಮಗೆ ಹೇಳೋರು ಕೆ ಜಿ ಎಫ್ ಅಂತೂ ಸಖತ್ತಾಗಿತ್ತು ಮೇಕಿಂಗು, ಕಾಂತಾರದಲ್ಲಿ ಅವರು ರಿಷಬ್ ಸರ್ ಆ್ಯಕ್ಟಿಂಗ್ ಅಂತೂ ವಾವ್ ಅಂತ. ಸೊ ಈ ಎಲ್ಲದರ ಮಧ್ಯದಲ್ಲಿ ಈ ಥರ ನೆಗೆಟಿವಿಟಿ ನ್ಯೂಸ್ಗಳು ತುಂಬಾ ಆಗ್ಬಿಟ್ಟಿದೆ. ಅದು ಈ ಲಾಸ್ಟ್ ಮಂತಿಂದ ಅಂತೂ ಒನ್ ವಿ ಈ ವಿ ಈ ಮಂತಲ್ಲಿ ತ್ರೀ ನೆಗೆಟಿವಿಟಿ ನಾನು ನೋಡ್ತಾ ಇದ್ದೀವಿ. ಸೊ ಅದು ತುಂಬಾ ಬೇಜಾರಂತ ನನಗಾಗುತ್ತೆ, ನನಗಿಂತ ಎಲ್ಲ ಇಡೀ ಕನ್ನಡ ಇಂಡಸ್ಟ್ರಿಗೇ ಬೇಜಾರಾಗಿರುವಂಥ ವಿಷಯ. ಸೊ ಇಲ್ಲಿ ನಾವು ಒಂದು ತುಂಬ ಡೀಪಾಗಿ ಅರ್ಥ ಮಾಡ್ಕೋಬೇಕು ಅಂದರೆ, ಇಲ್ಲಿ ಒಬ್ಬರನ್ನ ಟಾರ್ಗೆಟ್ ಮಾಡ್ತಿಲ್ಲ ನಾವು, ಇಡೀ ಇಂಡಸ್ಟ್ರಿನ ಟಾರ್ಗೆಟ್ ಆಗ್ತಾ ಇದ್ದೀವಿ. ಸೊ ನಾವು ಅನ್ಕೋಬೋದು ಒಬ್ರನ್ನ ಟಾರ್ಗೆಟ್ ಮಾಡಿ ಕೆಳಗಡೆ ಇದು ಮಾಡ್ಬಿಡೋಣ, ಸೊ ನೆಕ್ಸ್ಟು ಬೇರೆ ಯೂತ್ ಬರ್ತಾರೆ, ಇನ್ನೊಬ್ಬ ಹೀರೋಗೆ ಚಾನ್ಸ್ ಸಿಗುತ್ತೆ, ಇನ್ನೊಬ್ರು ಹೀರೋಯಿನ್ಸ್ಗೆ ಚಾನ್ಸ್ ಸಿಗುತ್ತೆ ಅಂತ ನಾವು ಅನ್ಕೊತಾ ಇದ್ದೀವಿ. ಬಟ್ ಆದರೆ ನಮಗೆ ಗೊತ್ತಿಲ್ಲ ನಾವೆಲ್ಲರೂ ಇದರಲ್ಲಿ ಇನ್ವಾಲ್ವ್ ಆಗ್ತಾ ಇದ್ದೀವಿ. ಅಂದರೆ ನಮಗೆ ನಾವೇ ಪ್ರಾಬ್ಲಮ್ನ ಮಾಡ್ಕೋತಾ ಇದ್ದೀವಿ. ನಮ್ಮ ಇಂಡಸ್ಟ್ರಿಗೆ ಇರೋವಂಥ ಹೆಸರನ್ನ ನಾವು ಹಾಳು ಮಾಡ್ಕೊಳ್ಳೋದಕ್ಕೆ ನಾವುಗಳು ಕಾರಣ ಆಗ್ತಿದ್ವಿ. ಸೊ ಇದು ಒಂದು ಸ್ವಲ್ಪ ಕಮ್ಮಿ ಆಗಬೇಕು. ಪ್ಲೀಸ್ ಎಲ್ಲ ಮೀಡಿಯಾದವ್ರು ಕೇಳ್ಕೊತೀನಿ ಇದ್ರ ಮೂಲಕ, ದಯವಿಟ್ಟು ಈ ಒಂದಷ್ಟು ನೆಗೆಟಿವಿಟಿ, ಅದು ಕರೆಕ್ಟೇ ನ್ಯೂಸ್, ಅದು ನಿಮಗೆ ಬರೋವಂಥ ನ್ಯೂಸ್ನ ನೀವು ಎಲ್ಲರಿಗೂ ತಿಳಿಸ್ಬೇಕಾಗಿರೋದು ನಿಮ್ಮ ಕೆಲಸ. ಅದಕ್ಕೆ ನಾನೇನು ತಪ್ಪು ಅಂತ ಹೇಳ್ತಾ ಇಲ್ಲ. ಆದ್ರೂ ಒಂದು ಸ್ವಲ್ಪ ನೆಗ್ಲೆಕ್ಟ್ ಮಾಡಿ ಬೇರೆ ವಿಷಯಗಳನ್ನ ತೋರಿಸಿ. ನನಗೆ ಎಲ್ಲ ಇವಾಗ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರು ಅಷ್ಟೇ ಅದೇ ನ್ಯೂಸು, ನ್ಯೂಸ್ ನೋಡಿದ್ರು ಅಷ್ಟೇ ಅದೇ ನ್ಯೂಸು, ಎಲ್ಲಿ ಹೋದರೂ ಅದೇ ನ್ಯೂಸು. ನನಗೆ ಒಂಥರ ಲೈಕ್ ಕೋವಿಡ್ ಟೈಮಲ್ಲಿ ಹೆಂಗೆ ಆಗ್ತಿತ್ತು ಹಂಗೆ ತಲೆಯೆಲ್ಲ ಒಂಥರ ಏನಪ್ಪ ಇದೇ ನ್ಯೂಸ್ ನೋಡ್ತಾ ಇದ್ದೀವಿ ಅನ್ನೋ ಒಂದು ಫೀಲ್ ಆಗ್ತಿದೆ. ಹಾಗೆ ನಾರ್ಮಲ್ ಪೀಪಲ್ಗೂ ಹಂಗೆ ಅನಿಸುತ್ತೆ. So we have to change it for some days ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
Darshan sir ಎಲ್ಲರಿಗೂ ಆಲ್ ಓವರ್ ಕರ್ನಾಟಕ ಎಲ್ರಿಗೂ ಗೊತ್ತಿರುವಂಥ ವ್ಯಕ್ತಿ. ನೀವು ಇಂಡಸ್ಟ್ರಿಲಿರೋರಾಗಿ ನಿಮ್ಮ ದರ್ಶನ್ ಸರ್ ಅವರ ನೀವು ತುಂಬ ಹತ್ರದಿಂದ ನೋಡಿರ್ತೀರ ಅವ್ರನ್ನ, ಅವರ ಬಗ್ಗೆ ಹೇಳೋದಾದ್ರೆ?
ಹ್ಞೂ ಆ್ಯಕ್ಚುಲಿ ನಾನು ತುಂಬ ಇಂಟರ್ವ್ಯೂಸಲ್ಲೂ ಹೇಳಿದ್ದೀನಿ, ನನ್ನ ಪ್ರೆಸ್ ಮೀಟ್ಗಳಲ್ಲೂ ಹೇಳಿದ್ದೀನಿ, I am a D ಬ ಡಿ ಬಾಸ್ ಫ್ಯಾನ್ ಅಂತ. ಸೊ ಅದು ಅವಾಗ್ಲಿಂದನೂ ಹೇಳ್ಕೊಂಡು ಬಂದಿದ್ದೀನಿ. ಇವಾಗ್ಲೂ ಇವಾಗೇನೋ ಅವರಿಗೆ ಒಂದು ನೆಗೆಟಿವಿಟಿ ಬಂದಿದೆ ಅಂದಿದ ತಕ್ಷಣ, ಏನೋ ಒಂದು ಆಗಿದೆ ಅಂದಿದ ತಕ್ಷಣ ನಾವು ಅವ್ರ ಅಭಿಮಾನಿ ಅಲ್ಲ ಅನ್ನೋದು ತುಂಬಾ ತಪ್ಪಾಗತ್ತೆ. ಸೊ ಇವಾಗ್ಲೂ ಇರ್ತೀವಿ, ಯಾವಾಗಲೂ ಇರ್ತೀವಿ. ಒಂದು ಸತಿ ಒಂದು ಪರ್ಸನ್ ಮೇಲೆ ಅಭಿಮಾನ ಅಂತ ಬಂದಾಗ ನಾವು ಯಾವಾಗಲೂ ಆ ಅಭಿಮಾನಿಯಾಗೇ ಇರಬೇಕಾಗತ್ತೆ. ಸೊ ಆ ಒಂದು ನಿಟ್ಟಿನಲ್ಲಿ ದರ್ಶನ್ ಸರ್ನ ನಾನು ಹತ್ರದಿಂದ ಅಂದರೆ ಎಸ್, ಅವ್ರ ಜೊತೇಲಿರೋರು ನನಗೆ ಪರಿಚಯ ಇರ್ತಿದ್ರು, ಅವ್ರ ಫ್ರೆಂಡ್ಸ್ ನನಗೆ ಫ್ರೆಂಡ್ಸ್ ಇರ್ತಿದ್ರು. ಸೊ ಹಾಗಾಗಿ ಅವರ ಒಂದು ಅಷ್ಟು ಒಳ್ಳೆ ಕೆಲಸಗಳ ಬಗ್ಗೆ ಮಾತ್ರ ಗೊತ್ತು ಗೊತ್ತಿತ್ತು ನನಗೆ. ಸೊ ಇನ್ನು ಯಾವುದ್ರ ಬಗ್ಗೆನೂ ನನಗೆ ಅಷ್ಟೊಂದು ಗೊತ್ತಿಲ್ಲ. ಆ್ಯಂಡ್ ಇದನ್ನು ನಮಗೆ ನಂಬೋಕ್ಕೆ ಆಗ್ತಿಲ್ಲ. ಯಾಕಂದರೆ ಬಾಸು ಒಂದು ಮೂವತ್ತು ಸಾವಿರ ಮಕ್ಕಳಿಗೆ ಆಗಿರ್ಬೋದು, ಐದು ಸಾವಿರ ಏನು ರೇಷನ್ಗಳನ್ನ ಒಂದಷ್ಟು ಬಡವ್ರ ಮನೆಗಾಗಿರ್ಬೋದು, ಅವ್ರ ಬರ್ಡೇಗೆ ಬರ್ತಿರುವಂತಹ ಐಟಮ್ಸ್ ಆಗಿರ್ಬೋದು, ಹಾಗೆ ಒಂದು ಮಂಗಳಮುಖಿಗೆ ಅವ್ರಿಗೆ ಒಂದು ಆಶ್ರಮ ಮಾಡುವಾಗ ಎಷ್ಟು ಇಪ್ಪತ್ತು ಐವತ್ತು ಸಾವಿರ ಸಿಮೆಂಟ್ ಇಟ್ಟಿಗೆಗಳನ್ನ ಕೊಟ್ಟಿರೋದಾಗಿರ್ಬೋದು, ಹಾಗೆ ಎಷ್ಟೋ ಜನ ಕಣ್ಣು ಕಾಣದಿದ್ದವ್ರಿಗೆ, ಮಾತು ಬರ್ದಿದ್ದವ್ರಿಗೆ, ಕಾಲು ಇಲ್ದಿದ್ದವ್ರಿಗೆ ಎಲ್ಲರಿಗೂ ಆಪ್ರೇಷನ್ ಅನ್ ಆಪ್ರೇಷನ್ಗೆ ಅಂತ ದುಡ್ಡು ಕೊಟ್ಟಿರೋದಾಗಿರ್ಬೋದು. ಇಷ್ಟೊಂದು ಜನರು ಸೇವೆ ಮಾಡಿದ್ದಾರೆ. ಅದ್ರ ಜೊತೆಗೆ ಅವ್ರ ಜೊತೇಲಿ ಇರೋರಿಗೆ ಒಂದೊಂದು ಸಿನಿಮಾಗೆ ನಾನಿದ್ದೀನಿ, ನಾನು ಮಾಡ್ತೀನಿ, ಮಾಡಿಸಿ ಅಂತ ಹೇಳಿರೋದು ತುಂಬಾ ನಮಗೆ ಕಾಣಿಸುತ್ತೆ. ಸೊ ಅವ್ರ ಹೆಲ್ಪ್ ತುಂಬ ಜನ ತೊಗೊಂಡಿದ್ದಾರೆ. ಈ ಟೈಮಲ್ಲಿ ಅವ್ರಿಗೆ ನಿಂತ್ಕೋತಾ ಇಲ್ಲ, ಅದೇ ನನಗೆ ಗೊತ್ತಾಗ್ತಿಲ್ಲ. ಬಟ್ ನಾನೇನು ಹೇಳಕ್ಕೆ ಹೊರಡ್ತಾ ಇದ್ದೀನಿ ಅಂದರೆ, ದರ್ಶನ್ ಸರ್ಗೆ ಹಿಂಗಾಗಿರೋದು ನನಗೆ ಇವತ್ತಿನ ತನಕನೂ ನಂಬೋಕ್ಕಾಗ್ತಿಲ್ಲ. ನಿಜವಾಗ್ಲೂ ಇದು ಹಿಂಗಾಗಿದೆಯಾ ಅಂತ. Because ನಮ್ಗೆ ಅಲ್ಲಿ ಏನಾಗಿದೆ ಅಂತ ನನಗೂ ಗೊತ್ತಿಲ್ಲ, ನಿಮ್ಮ ಯಾರಿಗೂ ಗೊತ್ತಿಲ್ಲ. ಸೊ ಅಲ್ಲಿ ಏನು ಆಗಿರುತ್ತೆ ಅದು ಓನ್ಲಿ ಪೊಲೀಸವ್ರಿಗೆ ಗೊತ್ತಿರುತ್ತೆ. ನಾನು ನಂಬ್ತೀನಿ ಪೊಲೀಸವ್ರು ಕರೆಕ್ಟಾಗೆ ರೇಣುಕಾ ಸ್ವಾಮಿಗೆ ಒಂದು ನ್ಯಾಯನ ಒದಗಿಸ್ತಾರೆ ಅಂತ. ಸೊ ಈ ಪ್ರಕರಣದ ಈ ಒಂದು ಘಟ್ ಅಂದರೆ ಈ ಒಂದು ಮ್ಯಾಟರ್ಸ್, ಈ ಪ್ರಕರಣ ನಡೀತಿದೆಯಲ್ಲ, ಸೊ ಅದರಲ್ಲಿ ನಾವುಗಳು ಮಾತಾಡೋದಕ್ಕಿಂತ, ಮೀಡಿಯಾಗಳು ಮಾತಾಡೋದಕ್ಕಿಂತ ಪೊಲೀಸರು ಬಂದು ಒಂದು ಮಾತಾಡಿದ್ರೆ ಚೆನ್ನಾಗಿರುತ್ತೆ. ಅವಾಗ ಎಲ್ಲರಿಗೂ ಒಂದು ಕ್ಲಾರಿಟಿ ಸಿಗುತ್ತೆ. ಅಲ್ಲಿ ತನಕ ನಾವುಗಳು ಬರೀ ಇದೇ ವಿಷಯನ ಮಾತಾಡ್ತಿದ್ದೀವಿ ಅಂತ ಅನಿಸುತ್ತೆ. ಏನು ಗೊತ್ತಾ, ಇದ್ರ ಬಗ್ಗೆ ಮಾತಾಡೋಷ್ಟು ನಾನು ತುಂಬಾ ದೊಡ್ಡೋಳು ಅಲ್ಲ, ಸೊ ಸಿಕ್ಕಾಪಟ್ಟೆ ಚಿಕ್ಕವಳು ನಾನು. ಆ್ಯಂಡ್ ಇವಾಗ ಹೇಳ್ದಂಗೆ ನಾನು ಇಂಡಸ್ಟ್ರಿಗೆ ಬೇಬಿ ಸ್ಟೆಪ್ ಇಡ್ತಾ ಇರೋದು. ಸೊ ನನಗೆಲ್ಲರ ಆಶೀರ್ವಾದನೂ ಬೇಕು, ಎಲ್ಲರ ಪ್ರೀತಿನೂ ಬೇಕು. ಸೊ ಹಾಗಾಗಿ ನಾನು ಇದ್ರ ಬಗ್ಗೆ ಜಾಸ್ತಿನೂ ನನಗೆ ಏನೂ ತಿಳುವಳಿಕೆನೂ ಇಲ್ಲ ಅದ್ರ ಬಗ್ಗೆ ಮಾತಾಡೋಷ್ಟು. ನನಗೂ ಗೊತ್ತಿರೋದು ನೀವುಗಳು ಏನು ತೋರಿಸ್ತಿದ್ದೀರಾ ಮೀಡಿಯಾದಲ್ಲಿ ಅಷ್ಟು ಬಿಟ್ಟರೆ ನನಗೆ ಪರ್ಸ್ನಲಿ ಏನಾಗಿದೆ ಅಂತಲೂ ಗೊತ್ತಿಲ್ಲ. ನಾನು ಒಂದೇ ಒಂದು ಕೇಳ್ಕೊಳ್ಳೋದು, ಯಾರು ತಪ್ಪು ಮಾಡಿರ್ತಾರೆ ಅವ್ರಿಗೆ ಆಗಬೇಕು, ಅದು ಎಲ್ಲರಿಗೂ ಗೊತ್ತಿರೋ ವಿಷಯ, ಅದು ಆಗತ್ತೆ, ಅದನ್ನು ನಾನು ಬಿಲೀವ್ ಮಾಡ್ತೀನಿ.
ಓಕೆ, ನೀವು ರೀಸೆಂಟಾಗಿ ಇನ್ಸ್ಟಾಗ್ರಾಮಲ್ಲಿ ಲೈವ್ ಬಂದಿದ್ರಿ ಇದೇ ವಿಚಾರವಾಗಿ, ನೆಗೆಟಿವ್ ಬೇಡ ಪಾಸಿಟಿವ್ ಇದು ಮಾಡಿ ಅಂತ.
ಹ್ಞೂ ಹ್ಞೂ
ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ?
ಹ್ಞೂ ಯಾ, ನಾನು ಇವತ್ತು ನಿಮ್ಗೆ ಗೊತ್ತಾಗ್ತಿರ್ಬೋದು, ನಾನು ಲಾಸ್ಟ್ ಇಂಟರ್ವ್ಯೂಗೂ ಕಂಪೇರ್ ಟು ಈ ಇಂಟರ್ವ್ಯೂಗೆ ನಾನು ಅದನ್ನೇ ಹೇಳಕ್ಕೆ ಹೊರಡ್ತಾ ಇರೋದು. ಸೊ ಯಾಕಂದರೆ ಅದು ನನ್ನ ಮನ್ ನನಗೆ ನಾನು ಆ್ಯಸ್ ಎ ಒಂದು ಮ ಒಂದು ನಾರ್ಮಲ್ ಪರ್ಸನ್ ಆಗಿ, ಒಬ್ಬಳು ಮನುಷ್ಯಳೇ ಆಗಿ ನಾನು ನೋಡಿದಾಗ ಏನಪ್ಪ ಎಲ್ಲ ಕಡೆನೂ ಬರೀ ನೆಗೆಟಿವಿಟಿ ನೆಗೆಟಿವಿಟಿ, ಒಂದು ಅಟ್ಲೀಸ್ಟ್ ಪಾಸಿಟಿವಿಟಿನ ನಾವು ಹೇಳೋಣ ಅಂತಲೇ ಆ ಒಂದು ಲೈವ್ ಸೆಕ್ಷನ್ ಮಾಡಿದ್ದು. ಸೊ ಈ ಒಂದು ಇಂಟರ್ವ್ಯೂಲ್ಲೂ ಅಷ್ಟೇ ನಾನು ಆಲ್ಮೋಸ್ಟ್ ಪಾಸಿಟಿವಿಟಿನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಪಾಸಿಟಿವ್ ಆಗಿರೋಣ ಅಷ್ಟೇ ಎಲ್ಲರೂ.
ಇನ್ನೂ ಒಂದು ಮಾತು ಕೂಡ ಹೇಳಿದ್ರಿ, ದರ್ಶನ್ ಅವರ ಅಭಿಮಾನಿ ಹೌದು ನೀವು, ಆಮೇಲೆ ಅಕ್ಕಪಕ್ಕ ಮನೆಯ ಮಕ್ಕಳು ಬರ್ತಾ ಇಲ್ಲ ಬರ್ತಾ ಇಲ್ಲ, ಆಮೇಲೆ ಒಂದಷ್ಟು ವಿಚಾರಗಳು ಅದ್ರ ಬಗ್ಗೆ ಹೇಳಿದ್ರಿ ನೀವು, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಯಾ, ಅದು ನಿಜನೇ, ಅದು ಸುಳ್ಳಂತೂ ಅಲ್ಲ. ಫಾರ್ ಇಲ್ಲೇ ಇದ್ದಾಳೆ ಅವಳು ಆದ್ಯ ಅಂತ. ಆ್ಯಂಡ್ ಅದನ್ನೇ ನನಗೆ ಅದೇ ಬೇಜಾರಾಗಿದ್ದು, ಯಾಕಂದರೆ ಅಷ್ಟೂ ಲೆವೆಲ್ಗೆ ಹೋಗಬೇಕು, ಆ ಒಂದು ನೆಕ್ಸ್ಟ್ ಲೆವೆಲಲ್ಲಿ ಒಂದು ಸ್ಟಾರ್ ಆಗಬೇಕು ಅಂದರೆ ಎಷ್ಟು ಕಷ್ಟಪಟ್ಟಿರ್ತಾರೆ. ಸೊ ತಪ್ಪು ಖಂಡಿತ ಎಲ್ಲರೂ ಮಾಡೇ ಮಾಡ್ತಾರೆ, ಆದರೆ ಇದು ತುಂಬ ದೊಡ್ಡ ತಪ್ಪು ಅಂತ ನಾವು ಅನ್ಕೊತಾ ಇದ್ದೀವಿ. ಅದನ್ನೇ ಅಲ್ಲಿ ಹೇಳಕ್ಕೆ ಹೊರಡ್ತಾ ಇರೋದು. ಇಲ್ಲಿ ನಿಜ ಏನು ಅಂತ ಇನ್ನೂ ನಮಗೆ ಗೊತ್ತಾಗ್ತಿಲ್ಲ. ಸೊ ನ್ಯಾ ಎಲ್ಲಿ ನಮಗೆ ನ್ಯಾಯ ಸಿಕ್ಕೇ ಸಿಗುತ್ತೆ. ಸೊ ಅದಕ್ಕೆ ಅವ್ರು ಕೆಲಸ ಮಾಡೋಕ್ಕೆ ಅವ್ರ ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ, ಸೊ ಅವ್ರು ಮಾಡ್ತಾರೆ. ಅದಾದಮೇಲೆ ಅದು ಸತ್ಯ ಗೊತ್ತಾದಮೇಲೆ ನಾವು ಹೇಳೋದ್ರಲ್ಲಿ ಒಂದು ಅರ್ಥ ಇರುತ್ತೆ. ಬಟ್ ಫಸ್ಟೇ ಈ ಥರ ನಾವು ನ್ಯೂಸ್ಗಳಲ್ಲಿ ಅವ್ರನ್ನ ಹಿಂಗೆ ಹಂಗೆ ಅಂದ್ಬಿಟ್ಟು ಹಳೇ ಕೇಸ್ಗಳು ಅದನ್ನೆಲ್ಲ ಹಾಕಿ ಆ ಒಂದು ಆ ಒಂದು ಸ್ಟಾರ್ ಅನ್ನೋ ಒಂದು ವರ್ಡ್ಗೆ ನಾವು ತುಂಬಾ ಇದು ಮಾಡ್ತಾ ಇದ್ದೀವಿ. ಅದು ತುಂಬ ಎಫೆಕ್ಟ್ ಆಗ್ತಿದೆ ಎಲ್ಲ ಮಕ್ಳಿಗೂ ಅಷ್ಟೇ. ಅವ್ರನ್ನ ತುಂಬ ಸಿನಿಮಾಗಳಲ್ಲಿ ಹೀರೋ ಆಗಿ ನೋಡಿರ್ತಾರೆ, ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರಪ್ಪ, ಎಷ್ಟು ಚೆನ್ನಾಗಿ ಹಾಡು ಹೇಳ್ತಾರೆ, ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂತ ನೋಡ್ತಿದ್ದ ಮಕ್ಳುಗಳು ಇವತ್ತು ನ್ಯೂಸಲ್ಲಿ ಈ ಥರ ನೋಡಿದಾಗ ಅವರ ಒಂದು ಮನಸ್ಥಿತಿಗಳು ತುಂಬ ಚೇಂಜ್ ಆಗಿರೋದು ನನ್ನ ಕಣ್ಣಾರೆ ನೋಡಿದ್ದಂತಹ ಒಂದು ಉದಾಹರಣೆ. ಸೊ ಹಾಗಾಗಿ ನೆನ್ನೆ ಶೇರ್ ಮಾಡಿಕೊಂಡೆ. ದಯವಿಟ್ಟು ಆದಷ್ಟು ಏನೋ ಹೌದು ಮಾಡ್ತಾರೆ ಎಲ್ಲರೂ ತಪ್ಪು, ಏನೋ ಬೈದಿರ್ತಾರೆ, ಅದನ್ನೇ ನಾವು ಒಂದು ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ಅಷ್ಟೊಂದು ಒಂದು ಒಬ್ಬ ಮನುಷ್ಯನಿಗೆ ಆ ಥರ ಮಾಡಬಾರ್ದು ಅನ್ನೋದು ನನ್ನ ಒಂದು ಉದ್ದೇಶ. ಸೊ ಎಲ್ಲದಕ್ಕೂ ದೇವರಿದ್ದಾರೆ, ಅವರು ಪ್ರತಿಫಲ ಕೊಡ್ತಾರೆ. ಬಟ್ ನಾವು ಎಷ್ಟು ನಮ್ಮ ಕೈಲಾಗುತ್ತೆ ಅಷ್ಟು ಒಳ್ಳೆತನನ ಮಾಡೋಣ ಅಂತ.
ಇನ್ನೊಂದು ಹೇಳೋದಾದರೆ ಅಭಿಮಾನಿಗಳ ಬಗ್ಗೆ.
ಹ್ಮ್
ಅಭಿಮಾನಿಗಳು ಈಗ ಮೊನ್ನೆ ಒಂದು ನ್ಯೂಸ್ ಬಂತು, ಸೂಸೈಡ್ ಮಾಡ್ಕೊಂಡು ಮಾಡಿದ್ರು ಇದೇ ವಿಷಯವಾಗಿ. ಸೊ ನೀವು ಒಬ್ಬ ಅಭಿಮಾನಿಗಳಿಗೆ ನೀವು ಏನು ಹೇಳ್ತೀರಿ? ಯಾರದೇ ಆಗಿರ್ಬೋದು.
ಎಸ್, ಹೌದು. ಡಿ ಬಾಸ್ ಅವರು ಅವರ ಹೃದಯದ ಮೇಲೇನೆ ಹಾಕ್ಸ್ಕೊಂಡಿದ್ರು ನನ್ನ ಪ್ರೀತಿಯ ಸೆಲೆಬ್ರಿಟೀಸ್ ಅಂತ. ಸೊ ಹಾಗಾಗಿ ನಾವು ಅವ್ರಿಗೆ ಗೌರವ ಮಾಡಬೇಕು. ಅವ್ರಿಗೆ ಈ ಒಂದು ಸಿಚುವೇಶನ್ ಅಲ್ಲಿ ನಾವು ಒಂದಷ್ಟು ಅಭಿಮಾನಿಗಳು ಸೈಲೆಂಟ್ ಆಗಿರ್ಬೇಕು. ಆ ತರ ಒಂದು ಅವ್ ಇವಾಗ ದರ್ಶನ್ ಸರ್ಗೆ ಆ ವಿಷಯ ಗೊತ್ತಾದ್ರೆ ಅವ್ರಿಗೆ ತುಂಬಾನೇ ನೊಂದ್ಕೊಂತಾರೆ. ಯಾಕೆ ಅಂದ್ರೆ ಅವರು ಕಾರಲ್ಲಿ ಹೋಗುವಾಗ ಹಿಂದೆಯಿಂದ ಯಾರಾದ್ರೂ ಫಾಲೋ ಮಾಡ್ಕೊಂಡ್ ಬಂದು ಸೆಲ್ಫಿ ಅಂತ ಬಂದಾಗ ಒಂದಷ್ಟು ಜನಕ್ಕೆ ಸಣ್ಣ ಪುಟ್ಟ ಗಾಯಗಳಾದ ಆಗ್ಬಿಡುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಆಗುತ್ತೇನೋ ಅನ್ನೋ ಒಂದು ಭಯದಲ್ಲಿ ಅವ್ರು ಸ್ಟಾಪ್ ಮಾಡಿ ಅಲ್ಲೇ ಬೈದು, ಅವರ ಒಂದು ಖಡಕ್ ವಾಯ್ಸ್ ಅಲ್ಲಿ ಬೈದು, ಯಾಕ್ರೋ ನಿಮ್ಗೆ ಹೆಂಡತಿ ಮಕ್ಳಿಲ್ವಾ, ಅಪ್ಪ ಅಮ್ಮ ಇಲ್ವಾ, ಸಾಕದ್ ಬೇಡವಾ, ನೀನ್ ನನ್ಗೂ ಒಂದ್ ಸೆಲ್ಫಿಗೋಸ್ಕರ ಲೈಕ್ಸು ಶೇರ್ ಬರುತ್ತೆ ಅನ್ನೋದಕ್ಕೋಸ್ಕರ ನಿನ್ ಪ್ರಾಣನೇ ಇದ್ ಮಾಡ್ತೀಯ ಅನ್ನೋ ಅಷ್ಟೂ ಸೂಕ್ಷ್ಮವಾಗಿರುವಂತಹ ಪರ್ಸನ್ ಏನಾದ್ರೂ ಈ ವಿಷಯ ನನ್ನಿಂದ ಒಂದು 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 ಹೃದಯ ಹಿಂಗ್ ನಾನ್ ಜೈಲ್ಗೆ ಹೋದೆ ಅಂದಿದ ತಕ್ಷಣ ಒಂದು ಆತ್ಮಹತ್ಯೆ ಆಗಿದೆ ನನ್ನಿಂದ ಅಂತ ಅಂದಾಗ ತುಂಬಾನೇ ಬೇಜಾರ್ ಮಾಡ್ಕೋತಾರೆ. ದಯವಿಟ್ಟು ಆ ಒಂದು ಮನ್ಸಲ್ಲಿ ಇಟ್ಕೊಂಡು ಅವ್ರ ಮಾತುಗಳನ್ನ ಅವರು ಅಷ್ಟೊಂದು ನಮ್ಮನ್ನ ಎಲ್ಲಾರ್ನು ಕೇರ್ ಮಾಡ್ತಿದ್ರು ಸೆಲೆಬ್ರಿಟೀಸ್ಗಳನ್ನ, ಅಂದ್ರೆ ಅವರ ಅಭಿಮಾನಿಗಳನ್ನ, ಆ ಒಂದುನ ನೆನಪಲ್ಲಿ ಇಟ್ಕೊಂಡು ದಯವಿಟ್ಟು ಈ ತರ ಕೆಟ್ಟ ಕೆಲ್ಸಗಳನ್ನೆಲ್ಲ ಮಾಡಕ್ ಹೋಗ್ಬೇಡಿ. ಆ ಎಲ್ಲರೂ ಅವ್ರವ್ರ ಜೀವನದಲ್ಲಿ ಸ್ಟಾರ್ಗಳು, ಅದನ್ನ ಒಂದು ನೆನಪಲ್ಲಿ ಇಟ್ಕೊಳ್ಳಿ. ಸೊ ನಿಮಗ್ ನೀವು ಸ್ಟಾರ್ ಆಗಿರ್ತೀರಾ, ನಿಮಗೆ ನೀವೇ ಹೀರೋ ಆಗಿರ್ತೀರಾ ನಿಮ್ಮ ಮನೇಲಿ. ಸೊ ನೀವು ಇವಾಗ ದರ್ಶನ್ ಸರ್ನ ಇಷ್ಟ ಪಡ್ತಿರ್ತೀರಾ, ಸೊ ಆಗ ಹಾಗೆ ಅಂದ್ಬಿಟ್ಟು ಅವ್ರು ಅಲ್ಲಿದ್ದಾರೆ ಅಂದಿದ ತಕ್ಷಣ ನೀವು ಸತ್ತೋಗಿದ ತಕ್ಷಣ ದರ್ಶನ್ ಸರ್ ಏನು ಆಚೆ ಬರೋದಿಲ್ಲ. ಸೊ ದಯವಿಟ್ಟು ಈ ತರ ತಪ್ಪು ನಿರ್ಧಾರಗಳನ್ನ ತಗೊಳಕ್ ಹೋಗ್ಬೇಡಿ, ಅದು ದರ್ಶನ್ ಸರ್ಗೆ ತುಂಬಾನೇ ಬೇಜಾರಾಗುತ್ತೆ. ಹ್ಮ್
ಸೊ ಓವರ್ ಆಲ್ ಕನ್ನಡ ಇಂಡಸ್ಟ್ರಿ ಬಗ್ಗೆ ಮತ್ತು ಕನ್ನಡ ಸಿನಿಮಾ ಪ್ರೇಕ್ಷಕರಿಗೆ ನೀವೇನು ಹೇಳ್ತೀರಾ?
ಇವಾಗ ಆಗ್ತಿರೋದನ್ನ ನೋಡಿದ್ರೆ ತುಂಬಾ ನೆಗೆಟಿವಿಟಿ ಇದೆ ನಮ್ಮ ಕನ್ನಡ ಇಂಡಸ್ಟ್ರಿ. ಫಸ್ಟು ದೃಷ್ಟಿ ತೆಗಿಬೇಕು ನಮ್ಮ ಕನ್ನಡ ಇಂಡಸ್ಟ್ರಿಗೆ. ಅಂಡ್ ಅದ್ರ ಜೊತೆಗೆ ನಾವು ಅನ್ಕೋಬೋದು ಒಬ್ಬರನಿಂದ ನಾವು ಏನೂ ಆಗಲ್ಲ ಅಂತ, ಬಟ್ ತುಂಬಾನೇ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಳೋದು ತುಂಬಾ ಇದೆ. ಒಬ್ಬೊಬ್ರು ಹಿಂದನೂ ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಇವಾಗ ಒಂದು ಸ್ಟಾರ್ ಆಗಿರೋರ್ನ ನಾವು ಹಂಗೆ ತೋರ್ಸ್ಬಿಟ್ಟು ಹಿಂಗೆ ತೋರ್ಸೋದ್ರಿಂದ ಅದು ಮೈನಸ್ಸೇ ನಮ್ಮ ಕನ್ನಡ ಇಂಡಸ್ಟ್ರಿಗೆ. ಯಾಕೆಂದ್ರೆ ಒಂದು ಸಿನಿಮಾದಲ್ಲಿ ದೊಡ್ಡೋರ್ ಸಿನಿಮಾ ದೊಡ್ಡ ಸಿನಿಮಾ ಅಂದಾಗ ಒಂದು ಆ ಹತ್ತು ಸಾವಿರ ಐನೂರು ಜನ ಕೆಲಸ ಮಾಡುವಂತಹ ಟೀಮ್ಗಳಲ್ಲಿ ಈ ತರ ಒಂದು ಎಫೆಕ್ಟ್ ಆದಾಗ ಸೊ ಎಲ್ಲರೂ ಡ್ರಾಬ್ಯಾಕ್ ಆಗ್ಬಿಡ್ತಾರೆ. ಎಲ್ಲರೂ ಸಿನಿಮಾ ಕೆಲಸ ಮಾಡಕ್ಕೆ ಮುಂದೆನೆ ಬರಲ್ಲ, ಪ್ರೊಡ್ಯೂಸರ್ಸ್ ಮುಂದೆ ಬರಲ್ಲ ಅಂದ್ರೆ ಸಿನಿಮಾ ಸ್ಟಾರ್ಟ್ ಆಗಕ್ ಸಾಧ್ಯ ಇಲ್ಲ. ಸೊ ಈ ಒಂದು ನಿಟ್ಟಿನಲ್ಲಿ ದಯವಿಟ್ಟು ಎಲ್ಲರೂ ಸಹಕಾರ ಮಾಡ್ಬೇಕು. ಒಬ್ಬರನ್ನ ನೋಡಕ್ ಹೋಗ್ಬೇಡಿ. ಹತ್ತು ಅಂದ್ರೆ ಹತ್ತು ಸಾವಿರ ಜನ ಇದಾರಲ್ಲ ಟೆಕ್ನಿಷಿಯನ್ಸು, ಎಲ್ಲ ಕ್ಯಾಮ್ರಾಮ್ಯಾನ್ಸ್ ಆಗಿರ್ಬೋದು, ಎಲ್ಲ ಟೆಕ್ನಿಷಿಯನ್ಸು, ಫುಡ್ಡು, ಸೊ ಮೇಕಪ್ ಆರ್ಟಿಸ್ಟ್ ಆಗಿರ್ಬೋದು, ಇವ್ರನ್ನ ನೀವು ಮನ್ಸಲ್ಲಿ ಇಟ್ಕೊಂಡು ಒಂದ್ ಸ್ವಲ್ಪ ಎಲ್ಲರ ಬಗ್ಗೆ ಯೋಚನೆ ಮಾಡಿ ನ್ಯೂಸ್ ಆಗಿರ್ಬೋದು ಎಲ್ಲಾನು ಅಪ್ಡೇಟ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕೆ ಅಂದ್ರೆ ಇಲ್ಲಿ ಒಬ್ರಿಂದ ಏನು ಮಾಡಕ್ಕಾಗಲ್ಲ. ಯಾಕೆ ಒಂದ್ ಸ್ಟಾ ಒಂದ್ ಹೀರೋ ಇದ್ರು ಏನು ಮಾಡಕ್ಕಾಗಲ್ಲ. ಅದಕ್ಕೆ ಡೈರೆಕ್ಟ್ರು ಬೇಕು, ಪ್ರೊಡ್ಯೂಸರ್ ಬೇಕು, ಮೇಕಪ್ ಆರ್ಟಿಸ್ಟ್ ಬೇಕು, ಹೇರ್ ಸ್ಟೈಲಿಸ್ಟ್ ಬೇಕು, ಅಂಡ್ ಎವ್ರಿಬಡಿ ಅಂದ್ರೆ ಹೀರೋಯಿನ್ ಬೇಕು, ಆರ್ಟಿಸ್ಟ್ ಬೇಕು. ಸೊ ಹೀಗಾಗಿ ಒಬ್ಬರನ್ನ ನಾವೇನೋ ಮಾಡ್ಬೋದು, ನೆಕ್ಸ್ಟ್ ನೋಡ್ಕೊಳ್ಳೋಣ ಅನ್ನೋದು ತಪ್ಪು. ಯಾಕಂದ್ರೆ ಎಲ್ಲರೂ ಭಯ ಪಟ್ಕೊಬಿಡ್ತಾರೆ, ಏನಪ್ಪಾ ಇಂಡಸ್ಟ್ರಿ ಹಿಂಗಿದೆ, ಇಷ್ಟು ವರ್ಸ್ಟಾ ಅಂತ. ಸೊ ದಯವಿಟ್ಟು ಆ ಲೆವೆಲ್ಗೆ ಹೋಗೋದ್ ಬೇಡ. ನಾವು ಇವಾಗ ಮುಂದೆ ಇವಾಗ ಬರ್ತಿದೀವಿ, ಲೈಕ್ ನ್ಯೂ ಕಮರ್ಸ್. ಸೊ ನಮಗೂ ಅವಕಾಶಗಳು ಬೇಕು, ನಾವು ಚೆನ್ನಾಗೆ ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ಬೇಕು, ಎಲ್ಲರ ಮುಂದೆ ತುಂಬಾ ಚೆನ್ನಾಗಿ ಕಾಣಿಸ್ಕೋಬೇಕು ಅನ್ನೋ ಆಸೆಗಳು ಇಟ್ಕೊಂಡ್ ಬಂದಿರ್ತೀವಿ. ಸೊ ಈ ತರ ಬೆಳವಣಿಗೆ ನೋಡಿದಾಗ ತುಂಬಾನೇ ಬೇಜಾರಾಗತ್ತೆ. ದಯವಿಟ್ಟು ನಾನು ಕೇಳ್ಕೊಳ್ಳೋದು ಇಷ್ಟೇ, ಎಲ್ಲರೂ ಆದಷ್ಟು ನಮ್ಮ ಇಂಡಸ್ಟ್ರಿ ಬಗ್ಗೆ, ಕನ್ನಡ ಇಂಡಸ್ಟ್ರಿ ಬಗ್ಗೆ ಪಾಸಿಟಿವ್ ಆಗಿ ನಾವು ವಿಷಯಗಳನ್ನ ತಿಳ್ಸಕ್ಕೆ ಹೋಗೋಣ ಅಂತ. ಆ್ಯಂಡ್ ನನ್ನ ಸಿನಿಮಾಗಳು ಕೂಡ ಬರ್ತಿದೆ ಹ್ಮ್ ಇದೇ ವರ್ಷದಲ್ಲಿ. ಸೊ I hope Varnataranga ನನಗೂ ಒಂದು ಒಳ್ಳೆ ಹೆಸರನ್ನ ತಂದ್ಕೊಡುತ್ತೆ ಅಂತ. ತಿಲಕ್ ಜೊತೆ ಆ ಒಂದು ಸಿನಿಮಾ ಬರ್ತಿದೆ. ಹಾಗೆ ಇನ್ನೊಂದು ಶಿವನ ಪಾದ ಅಂತ ಮಾ ಚಂದ್ರು ಅವರ ಡೈರೆಕ್ಷನ್ ಅಲ್ಲಿ ಮೂಡ್ ಬಂದಿರುವಂತ ಒಂದು ಸಿನಿಮಾ. ಹಾಗೆ ಕುರುಡು ಕಾಂಚನ ಅಂತ ಪ್ರದೀಪ್ ಅವರ ನಿರ್ದೇಶನದಲ್ಲಿ ಬರ್ತಿರುವಂತ ಒಂದು ಚಿತ್ರ. ಸೊ ಇನ್ನೊಂದು ಪ್ರಿಯಾಂಕಾ ಉಪೇಂದ್ರ ಮ್ಯಾಮ್ ಜೊತೆನೂ ಒಂದು ಆ ಒಂದು ಒಂದು ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಅಂತಾನೆ ಹೇಳ್ಬೋದು. ರಾಜ್ ಕಿರಣ್ ಅವರು ಡೈರೆಕ್ಷನ್ ಮಾಡಿದ್ದಾರೆ. ಸೊ ಆ ಚಿತ್ರನೂ ಬರ್ತಿದೆ. ಸೊ I hope ಎಲ್ಲಾನು ಈ ವರ್ಷ ಚೆನ್ನಾಗಾಗತ್ತೆ ಅಂತ. ಸೊ ಹಾಗೆ ಎಲ್ಲರೂ ಚೆನ್ನಾಗಿರ್ಬೇಕು, ಇಂಡಸ್ಟ್ರಿ ಚೆನ್ನಾಗಿದ್ರೆ ನಾವುಗಳು ಚೆನ್ನಾಗಿರ ಇರಕ್ ಸಾಧ್ಯ. ಇವಾಗ ನಾನೊಂದ್ ಏನೋ ಸಿನಿಮಾ ಮಾಡ್ಬಿಡ್ತೀನಿ, ರಿಲೀಸ್ ಆಗ್ಬಿಡುತ್ತೆ ಅಲ್ಲ, ಎಲ್ಲರೂ ಚೆನ್ನಾಗಿದ್ರೇನೆ ನಾವು ಅವ್ರ ಜೊತೆ ಚೆನ್ನಾಗಿರೋದಕ್ಕೆ ಸಾಧ್ಯ. ಸೊ ಹಾಗಾಗಿ ನಮ್ಮೆಲ್ಲರ ಸಹಕಾರ ನಮ್ಮ ಇಂಡಸ್ಟ್ರಿ ಮೇಲೆ ಬೇಕಾಗತ್ತೆ. ನಾನು ಒಬ್ಳೇ ವಾಯ್ಸ್ ರೈಸ್ ಮಾಡಿದ್ರು ಏನೂ ಆಗಲ್ಲ, ಎಲ್ಲರೂ ಬನ್ನಿ, ಎಲ್ಲರೂ ನಿಂತ್ಕೊಂಡು ಮಾತಾಡ್ಬೇಕು. ಇದು ಪ್ರಾಬ್ಲಮ್ ಆಗ್ತಿರೋದು ಒಂದು ಮನುಷ್ಯನ್ಗಲ್ಲ, ಒಂದು ಸ್ಟಾರ್ಗಲ್ಲ, ನಮ್ಮೆಲ್ಲರಿಗೂ ಕೂಡ. ಅದನ್ನ ಡೀಪಾಗಿ ಯೋಚನೆ ಮಾಡಿ ಎಲ್ಲರಿಗೂ ಅರ್ಥ ಆಗತ್ತೆ. ಯಾಕಂದ್ರೆ ಸಿನಿಮಾ ರಿಲೀಸ್ ಆದಾಗ ಜನರು ಥಿಯೇಟರ್ಗೆ ಬಂದಿಲ್ಲ ಅಂದ್ರೆ ವೇಸ್ಟ್ ಸಿನಿಮಾ ಮಾಡೋದೆ. ಸೊ ಆ ಒಂದು ನಿಟ್ಟಿನಲ್ಲಿ ನಮ್ಮ ಕನ್ನಡ ಇಂಡಸ್ಟ್ರಿ ಜನರು, ಆಮೇಲೆ ಮೀಡಿಯಾ ಆಗಿರ್ಬೋದು, ಎಲ್ಲರೂ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಸಪೋರ್ಟ್ ಮಾಡಿ, ಹಾಗೆ ಕನ್ನಡ ಸಿನಿಮಾಗಳನ್ನ ನೋಡಿ. ಹಾಗೆ ಮೀಡಿಯಾಗ ಒಂದೇ ಒಂದು ರಿಕ್ವೆಸ್ಟು ನನ್ನ ಕಡೆಯಿಂದ ಆಸ್ ಎ ಫ್ರೆಂಡಾಗಿ ಹೇಳಕ್ ಇಷ್ಟಪಡ್ತೀನಿ, ದಯವಿಟ್ಟು ಸಿನಿಮಾಗಳು ರಿಲೀಸ್ ಆಗೋ ಟೈಮಲ್ಲೂ ಅಷ್ಟೇ ಇದೇ ಒಂದು ಸ್ಪಿರಿಟ್ ಇಂದ, ಇದೇ ಒಂದು ಜೋಶಲ್ಲಿ ಇದೇ ತರ ಪ್ರಮೋಷನ್ ಮಾಡಕ್ಕೆ ಸಹಾಯ ಮಾಡಿ. ಯಾಕಂದ್ರೆ ಒಂದು ಏನೋ ಒಂದು ಇದೇ ಲೈಕ್ ಪಾಸಿಟಿವ್ಗೂ ಅದೇ ಒಂದು ರೆಸ್ಪಾನ್ಸ್ ಇದ್ದಾಗ ಎಲ್ಲ ಸಿನಿಮಾಗಳು ಸೂಪರ್ ಡೂಪರ್ ಹಿಟ್ ಆಗತ್ತೆ. ಸೊ ಏನೋ ಒಂದು ನೆಗೆಟಿವ್ ಇವರಿಂದ ನಮ್ಗೆ ಒಳ್ಳೆ ಟಿ ಆರ್ ಪಿ ಆಗುತ್ತೆ ಅನ್ನೋ ಒಂದು ರೀಸನ್ ಇಟ್ಕೊಂಡು ಸೊ ಅದನ್ನೇ ಮ್ಯಾ ಅದೇ ಮ್ಯಾಟ್ರನ್ನ ನಾವು ಹೇಳಕ್ ಹೊರಡ್ತೀವಲ್ಲ, ಅದೇ ತರ ನಮ್ಮ ಕನ್ನಡ ಇಂಡಸ್ಟ್ರಿ ಬೆಳಿಬೇಕು ಅಂದ್ರೆ ನಿಮ್ಮ ಸಹಕಾರ ತುಂಬಾನೇ ಇರುತ್ತೆ. ಸೊ ಹಾಗಾಗಿ ಎವ್ರಿ ಡೇ ಇವಾಗ ನಾವ್ ಹೇಗ್ ಪ್ರಮೋಷನ್ ಮಾಡ್ತಿರ್ತೀವಿ ಅದೇ ತರ ಪಾಸಿಟಿವ್ನು ಹಂಗೇನೆ ಪ್ರಮೋಟ್ ಮಾಡಿದಾಗ ಇಂಡಸ್ಟ್ರಿ ಸಖತ್ತಾಗಿರುತ್ತೆ. ಸೊ ದಯವಿಟ್ಟು ಅದೊಂದನ್ನ ಹೆಲ್ಪ್ ಮಾಡಿ. ಹಾಗೆ ನಮ್ಮಂತ ಹೊಸ ಕಲಾವಿದ್ರು ಇರ್ತೀವಿ, ಅವ್ರನ್ನ ಸಪೋರ್ಟ್ ಮಾಡಿ. ಸೊ ಒಂದಷ್ಟು ಜನಕ್ಕೆ ನಿಮ್ಮಿಂದ ನಾವು ಗೊತ್ತಾಗ್ತೀವಿ, ಅದರಿಂದ ಏನೋ ಆಗ್ಬೋದು, ಯಾವ್ದೋ ದೊಡ್ಡ ಸಿನಿಮಾ ಸಿಗ್ಬೋದು. ಸೊ ಹೇಳಕ್ ಆಗಲ್ಲ ಅಲ್ಲ ಯಾರ್ಯಾರ ಅದೃಷ್ಟ ಎಲ್ಲೆಲ್ಲಿರುತ್ತೆ. ಸೊ ಈ ತರ ಒಂದು ಪಾಸಿಟಿವಿಟಿನೂ ನಾವು ಮಾಡಕ್ಕೆ ಪ್ರಯತ್ನ ಪಡೋಣ ಅಂತ ಕೇಳ್ಕೊಳಕ್ ಇಷ್ಟಪಡ್ತೀನಿ. And thank you so much.
Social media ಅನ್ನೋದು ಏನಿದೆ, ಸೊ ಅದು ತುಂಬಾನೇ ಡೇಂಜರಸ್ ಹೌದು, ಒಂದು ಯೂಸ್ಫುಲ್ ಹೌದು. ಸೋಷಿಯಲ್ ಮೀಡಿಯಲ್ಲಿ ಬರುವಂಥ ನೆಗೆಟಿವ್ ಇಂದ ಈಗ ಏನು ನೋಡ್ತಾ ಇದೀವಿ ಅದೆಲ್ಲ ನೆಗೆಟಿವ್ ಕಮೆಂಟಿಂದ ಆಗಿರ್ಬೋದು, ಮೆಸೇಜಿಂದ ಆಗಿರ್ಬೋದು ನಡೀತಿರೋದ್ರಿಂದ ಸಾಕ್ಷಿ ಅವ್ರು ಯಾವ ಥರ ನೆಗೆಟಿವ್ ಕಮೆಂಟ್ಸ್ನ ರಿಸೀವ್ ಮಾಡ್ಕೊತಾರೆ ಮತ್ತು ಅದಕ್ಕೆ ಯಾವ ಥರ ರಿಯಾಕ್ಟ್ ಆಗ್ತಾರೆ?
ನನಗೆ ತುಂಬಾನೇ ಬರುತ್ತೆ ರೀ. ಯಾಕೆಂದ್ರೆ ಯೂಶಲಿ ನಾನೊಂದು ಸ್ವಲ್ಪ ಇವಾಗ ಏನ್ ಗೊತ್ತಾ, ನಾವು ಕನ್ನಡ ಇಂಡಸ್ಟ್ರಿಲಿ ಇದ್ದೀವಿ. ಸೊ ಇವಾಗ ನಾವು ಬೇರೆ ಇಂಡಸ್ಟ್ರಿನ ನೋಡ್ಕೊಂಡು ಕಲಿಯೋದು ತುಂಬಾ ಇರುತ್ತೆ. ಸೊ ಆಬ್ವಿಯಸ್ಲಿ ನಾವು ಅವ್ರನ್ನ ಫಾಲೋ ಮಾಡ್ತೀವಿ. ಹಾಗಾಗಿ ಅವ್ರು ಹಾಕೊಳ್ಳುವಂತಹ ಡ್ರೆಸ್ ಆಗಿರ್ಬೋದು, ರೀಲ್ಸ್ ಮಾಡಿರ್ತಾರೆ, ಅದನ್ನ ನಾವು ಇಲ್ಲಿ ನಮ್ಮ ಒಂದು ಪೇಜಲ್ಲಿ ಮಾಡಿದಾಗ ಎಂತೆಂಥ ಕಮೆಂಟ್ಸ್ ಓದಿರ್ತೀವಿ ಅಂದ್ರೆ, ಅಮ್ಮ ದೇವ್ರೆ, ನಮ್ ಜನ ಹಿಂಗೂ ಇದಾರ, ಇನ್ನೂ ಅಪ್ಡೇಟ್ ಆಗಿಲ್ವಾ ಅನ್ನೋ ಒಂದು ಫೀಲ್ ಆಗುತ್ತೆ. ಅಪ್ಡೇಟ್ ಆಗಿದ್ದಾರೆ ಒಂದಷ್ಟು ಜನ, ಬಟ್ ಇನ್ನೂ ಒಂದಷ್ಟು ಜನ ಆಗಿಲ್ಲ. ಸಿಕ್ಕಾಪಟ್ಟೆ ಬ್ಯಾಡ್ ಕಮೆಂಟ್ ಮಾಡ್ತೀರಾ. ನಾನು ಕೇಳ್ಕೊಳ್ಳೋದು ಒಂದೇ, ನೀವು ಆ ಒಂದು ರೀಲ್ಸ್ ನೋಡ್ತೀರಾ ಅಲ್ವಾ, ಅಲ್ಲಿ ಕಮೆಂಟ್ ಹಾಕೋಕ್ಕಿಂತ ಮುಂಚೆ ಅವ್ರ ಪ್ರೊಫೈಲ್ನ ಚೆಕ್ ಮಾಡ್ಬೇಕು. ಇವ್ರು ಯಾರು, ಇವ್ರ ಕತೆ ಏನು ಅಂತ ಅಂತ ನೋಡ್ಕೊಂಡು ನೀವು ಮಾಡ್ಬೇಕು. ಅದೇ ನಾರ್ಮಲ್ ಹುಡುಗಿರು ಈ ಕಾಲೇಜು ಸ್ಕೂಲ್ಗೆ ಹೋಗ್ತಾರೆ, ಅಪ್ಪ ಅಮ್ಮನ್ಗೆ ಗೊತ್ತಿರಲ್ಲ, ಒಂದ್ ಪೇಜ್ನ ಕ್ರಿಯೇಟ್ ಮಾಡ್ಕೊಂತಾರೆ ಸೋಷಿಯಲ್ ಮೀಡಿಯಾದಲ್ಲಿ, ಆ ಥರ ಪೋಸ್ಟ್ ಮಾಡ್ತಾರೆ. ಅಂಥವ್ರಿಗೆ ಅಟ್ಲೀಸ್ಟ್ ನೀವು ಎದುರಿಸೋದಕ್ಕೆ ಹಿಂಗ್ ಮಾಡ್ಬೇಡಿ, ಪ್ರಾಬ್ಲಮ್ ಆಗುತ್ತೆ, ನಿಮ್ಗೆ ಏನಾದ್ರೂ ಆಗುತ್ತೆ ಅಂತ ನೀವು ಹೇಳೋದ್ರಲ್ಲಿ ಅದು ಸತ್ಯ. ಬಟ್ ಕಲಾವಿದ್ರಿಗೂ ನೀವ್ ಯಾರೂ ಬಿಡಲ್ಲ. ಒಂದಷ್ಟು ಜನರಿಗೂ ನೀವು, ನಾನು ನೋಡಿದೀನಿ ಎಷ್ಟೋ ಜನ ಎಷ್ಟೆಷ್ಟು ಬ್ಯಾಡ್ ಕಮೆಂಟ್ಸ್ ಹಾಕಿರ್ತೀರಾ. ಸೊ ಎಷ್ಟೋ ಪೇಜ್ಗಳಲ್ಲಿ ನಾನು ಅವ್ರನ್ನ ಫಾಲೋ ಮಾಡಿದಾಗ ಅವ್ರುಗಳು ಲೈವ್ ಮೂಲಕನೇ ಹೇಳ್ತಿರ್ತಾರೆ, ಏನ್ ಗುರು ನಿನ್ಗೆ ಇಷ್ಟು ಬ್ಯಾಡ್ ಕಮೆಂಟ್ಸ್ ಹಾಕ್ತೀಯಾ, ನಿನ್ಗೇನು ಅದಿಲ್ವಾ ಇದಿಲ್ವಾ ಅಂತ. ಸೊ ನಾನು ನೋಡಿರೋದೆ ಸ್ಟೋರೀಸ್ ಅಲ್ಲಿ. ಸೊ ಅವಾಗ ಅನ್ಸುತ್ತೆ, ಯಾಕೆ ನಮ್ ಜನರು ಇನ್ನೂ ಅಪ್ಡೇಟ್ ಆಗಿಲ್ವಾ, ಅವ್ರಿಗೆ ಗೊತ್ತೇ ಆಗಲ್ವಾ, ಯಾಕೆ ಹಿಂಗ್ ಮಾಡ್ತಾರೆ ಅಂತ. ದಯವಿಟ್ಟು ಹಂಗ್ ಮಾಡಕ್ ಹೋಗ್ಬೇಡಿ. ಯಾಕೆಂದ್ರೆ ನೀವು ಒಂದ್ ಹೆಣ್ ಬಗ್ಗೆ ಹಂಗ್ ಬೈತಾ ಇರ್ತೀರಲ್ಲ, ನಿಮ್ ಮನೇಲೂ ಅಮ್ಮ ಇರ್ತಾರೆ, ನಿಮ್ ಮನೇಲೂ ಅಕ್ಕ ತಂಗಿರಿರ್ತಾರೆ. ಸೊ ನಿಮ್ಗೂ ಜೊತೆಲಿ ಅಕ್ಕಪಕ್ಕದಲ್ಲಿ ಫ್ರೆಂಡ್ಸ್ ಇರ್ತಾರೆ, ಅವ್ರುನು ಒಂದು ಇವಾಗ ಆಕ್ಟ್ ಮಾಡ್ತಿರ್ತಾರೆ ಯಾವ್ದೋ ಸಿನಿಮಾದಲ್ಲಿ, ಯಾವ್ದೋ ಸೀರಿಯಲ್ ಅಲ್ಲಿ ಅಂದಾಗ ಅವ್ರುನು ಆಬ್ವಿಯಸ್ಲಿ ಹಂಗ ಅಪ್ಡೇಟೇ ಇರ್ಬೇಕಲ್ಲ. ಸೊ ಯಾವಾಗ್ಲೂನು ಒಂದೇ ತರ ಡ್ರೆಸ್ ಹಾಕೊಳಕ್ಕೂ ಚೆನ್ನಾಗಿರಲ್ಲ. ಸೊ ಡಿಫ್ರೆಂಟ್ ಆಗಿ ವೇರ್ ಮಾಡಿದಾಗ ನೀವ್ ಅದೇ ಮಾತ್ನ ಅವ್ರಿಗೆ ಬೈತೀರಾ ಇಲ್ಲ ತಾನೆ? ಸೊ ದಯವಿಟ್ಟು ಒಂದು ಮನುಷ್ಯರಾಗಿ ಒಂದು ಒಳ್ಳೆತನದಿಂದ ಪಾಸಿಟಿವ್ ಆಗಿ ವಿಶ್ ಮಾಡಿ. ಆಗ್ಲಿಲ್ವಾ ಸುಮ್ನೆ ಹೋಗ್ಬಿಡಿ, ನೋಡಕ್ಕೆ ಹೋಗ್ಬಿಡಿ, ಅವ್ರನ್ನ ಬ್ಲಾಕೇ ಮಾಡ್ಬಿಡಿ. ಅದನ್ನ ಬಿಟ್ಟು ಈ ತರ ಬ್ಯಾಡ್ ಕಾಮೆಂಟ್ಸ್ ಇದ್ರಿಂದ ತುಮ್ ತುಂಬಾ ತುಂಬಾನೇ ಎಫೆಕ್ಟ್ ಆಗಿದೆ. ಬಟ್ ಇದು ಕಣ್ಣಿಗೆ ಕಾಣ್ತಾ ಇರೋದು ಇದು because is a V I P ಅಂತ. ಅದು ಬಿಟ್ಟು ಇನ್ನು ಎಷ್ಟೋ ಸಾವಿರಾರು ಜನದ ಕತೆಗಳಿದೆ ಇದ್ರಲ್ಲಿ, ಈ ಒಂದು ಸೋಷಿಯಲ್ ಮೀಡಿಯಾದಿಂದ. ಬಟ್ ಏನ್ ಹೇಳಕ್ ಹೊರಡ್ತಿದೀನಿ ಅಂದ್ರೆ, ಈ ತರ ನೆಗೆಟಿವಿಟಿ ಇದೆ, ಅದ್ರ ಜೊತೆಗೆ ಪಾಸಿಟಿವ್ ಆಗೂ ಇದೆ. ಸೊ ಒಂದೊಂದು ಕಲಾವಿದ್ರು ಯಾರಿಗೂ ಅಂತಾನೆ ಗೊತ್ತಿರಲ್ಲ. ಇವಾಗ ನಿಮ್ಮ ಚಾನಲ್ ಅಲ್ಲಿ, ನಿಮ್ಮ ಒಂದು ಪೇಜ್ ಅಲ್ಲೇ ಆಗಿರ್ಬೋದು, ಎಷ್ಟು ಬ್ಯೂಟಿಫುಲ್ ಆಗಿ ಎಡಿಟ್ ಮಾಡಿ ಸಾಂಗ್ ಹಾಕಿ ಅದನ್ನ ಪೋಸ್ಟ್ ಮಾಡ್ತೀರಾ. ಎಷ್ಟೊಂದ್ ಜನಕ್ಕೆ ಅದು ಲೈಫ್ ಕೊಟ್ಟಿದೆ. ಯಾರೋ ಡೈರೆಕ್ಟರ್ ನೋಡ್ತಾರೆ, ಯಾರೋ ಪ್ರೊಡ್ಯೂಸರ್ ನೋಡ್ತಾರೆ, ಹುಡುಗಿ ಚೆನ್ನಾಗದಾಳಲ್ವಾ ಅಂದ್ಬಿಟ್ಟು ನಿಮಗೆ ಕಾಂಟ್ಯಾಕ್ಟ್ ಮಾಡಿ, ಇಲ್ಲಾಂದ್ರೆ ಅವ್ರ ಪೇಜ್ಗೆ ಹೋಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರ ಸಿನಿಮಾಗೆ ಹಾಕೊಂತಾರೆ. ಈ ತರ ಪ್ಲಸ್ ಮೈನಸ್ ಇದ್ದೇ ಇರುತ್ತೆ. ಲೈಫ್ ಅಂದಾಗ ಈ ಕಡೆ ನೆಗೆಟಿವ್ ಇರುತ್ತೆ, ಈ ಕಡೆ ಪಾಸಿಟಿವ್ ಇರುತ್ತೆ. ನಾನ್ ಹೇಳೋದು ಒಂದೇ, ತಲೆ ಕೆಡ್ಸ್ಕೋಬೇಡಿ, ಹೋಗ್ತಾ ಇರ್ಬೇಕು ಮುಂದೆ. ಯಾಕಂದ್ರೆ ನೆಗೆಟಿವ್ ಆಗಿ ಕಮೆಂಟ್ ಆಗ್ತಿದಾರೆ ಅಂದ್ರೆ, ಓ ನಾವ್ ಎಂಗೇಜ್ ಎಂಗೇಜ್ ಆಗಿದ್ದೀವಿ ಸೋಷಿಯಲ್ ಮೀಡಿಯಾದಲ್ಲಿ ಅಂದ್ರೆ ಲೈಕ್ ನಮ್ಮನ್ನು ನೋಡ್ತಿದ್ದಾರೆ ಜನರು ಅಂತ. ಸೊ ಅದನ್ನ ಪಾಸಿಟಿವ್ ಅಲ್ಲಿ ಇಟ್ಕೊಂಡು ಓಕೆ ಗುರು ಅಂದ್ಬಿಟ್ಟು ಸುಮ್ನೆ ಹೋಗಿ ಅಂತ ನನ್ನ ಒಂದು ಚಿಕ್ಕ ಸಲಹೆ. ಇಷ್ಟ ಆಗಿದ್ರೆ ತಗೊಳ್ಳಿ.
ಸಿನಿಮಾಗಳು ಹೇಳಿದ್ರಿ, ಎಲ್ಲ ಸಿನಿಮಾಗಳಿಗೂ ಆಲ್ the best, ದೊಡ್ಡದಾಗಿ ಬೆಳೀರಿ ಅಂತ ಹೇಳ್ತಾ. Thank you so much.
Yeah yeah thank you so much, thank you. ಇದೇ ತರ ನಿಮ್ ಸಪೋರ್ಟ್ ಯಾವಾಗ್ಲೂ ಇರ್ಲಿ. Yeah, thank you.